KESARUGADDE ಕ್ರೀಡಾಕೂಟ ಈ ಹೆಸರು ಕೇಳಿದ್ರೇನೆ ಮೈ ರೋಮಾಂಚನಗೊಳ್ಳುತ್ತೆ ಅಲ್ವಾ? ಕೆಸರುಗದ್ದೆಯಲ್ಲಿ ಮಿಂದೇಳ್ಬೋದು, ಮೈಂಡ್ ಮನಸ್ಸನ್ನ ರಿಲ್ಯಾಕ್ಸ್ ಮಾಡ್ಕೋಬೋದು ಅನ್ನುವಂತಹ ಭಾವನೆ ನಮ್ಮಲ್ಲಿ ಮೂಡುತ್ತೆ. ಈಗ ಅದಕ್ಕೆ ಅವಕಾಶ ಕಲ್ಪಿಸ್ತಾ ಇರೋದು ಜನಪರ ಸುದ್ದಿ ಮಾಧ್ಯಮ public impact. KESARUGADDE ಕ್ರೀಡಾಕೂಟ ಸೀಸನ್ ಟೂಗೆ ಅಖಾಡ ಸಿದ್ಧವಾಗಿದೆ. ಕ್ರೀಡಾಕೂಟ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಹೇಗೆ ನಡೆಯುತ್ತೆ, ನಾವು ಕೂಡ ಈ ಕ್ರೀಡಾಕೂಟದಲ್ಲಿ ಭಾಗಿಯಾಗ್ಬೋದಾ ಎಂಬೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. Have a look.
ಎಲ್ಲರೂ ಕಾತುರ ಕುತೂಹಲದಿಂದ ಎದುರು ನೋಡ್ತಿರೋ KESARUGADDE ಕ್ರೀಡಾಕೂಟಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಕಳೆದ ಬಾರಿ ಅಭೂತಪೂರ್ವ ಯಶಸ್ಸಿನೊಂದಿಗೆ ರಾಜ್ಯದೆಲ್ಲೆಡೆ ಸಂಚಲನ ಸೃಷ್ಟಿ ಮಾಡಿದ KESARUGADDE ಅಖಾಡಕ್ಕೆ ಇಳಿಯಲು ನೀವು ಸಿದ್ಧರಾಗಿ. ಎಸ್, ಪೂರ್ಣಚಂದ್ರ ತೇಜಸ್ವಿಯವರ ತವರೂರಾದ ಮೂಡಿಗೆರೆಯಲ್ಲಿ ಇದೇ ತಿಂಗಳ ಇಪ್ಪತ್ತೊಂಬತ್ತರಂದು ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ KESARUGADDE ಕ್ರೀಡಾಕೂಟ ನಡೆಯಲಿದೆ. ಇದರ ಮೊದಲ ಹೆಜ್ಜೆಯಾಗಿ public impact ಮಾಧ್ಯಮದ ಕಚೇರಿಯಲ್ಲಿ ಪೋಸ್ಟರ್ನ ಬಿಡುಗಡೆ ಮಾಡಲಾಯಿತು. ಮಾತೃ ಹೃದಯಿಗಳಾದ ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿ ಮೀನಾ ನಾಗರಾಜು, ಸಿಇಒ ಕೀರ್ತನ, ನಗರಸಭೆ ಅಧ್ಯಕ್ಷೆ ಸುಜಾತ ಹಾಗೂ ಪಲ್ಲವಿ ಸಿಟಿ ರವಿಯವರು ಪೋಸ್ಟರ್ ಬಿಡುಗಡೆಗೊಳಿಸಿ ರಾಜ್ಯ ಜಿಲ್ಲಾ ಮಟ್ಟದ KESARUGADDE ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು. ಪೋಸ್ಟರ್ ಬಿಡುಗಡೆ ಮಾಡಿ ಮಾತನಾಡಿದ ಜಿಲ್ಲಾಧಿಕಾರಿ ಮೀನಾ ನಾಗರಾಜು ಅವರು, ಚಿಕ್ಕಮಗಳೂರು ಜಿಲ್ಲೆ ಅಂದ್ರೆ ಕಾಫಿ ನಾಡು ಅಂತಾನೆ ಪ್ರಸಿದ್ಧಿ. ಇಲ್ಲಿ ರಾಜ್ಯ ಮಟ್ಟದ KESARUGADDE ಕ್ರೀಡಾಕೂಟವನ್ನ ಪಬ್ಲಿಕ್ ಇಂಪ್ಯಾಕ್ಟ್ನವರು ಕಳೆದ ವರ್ಷದಿಂದ ಮಾಡ್ತಿರೋದು ನಿಜಕ್ಕೂ ಹೆಮ್ಮೆಯ ವಿಚಾರ. ಈ ಕ್ರೀಡಾಕೂಟದಲ್ಲಿ ಎಲ್ಲರೂ ಹೆಚ್ಚಾಗಿ ತೊಡಗಿಸಿಕೊಳ್ಳಿ ಅಂತ ಕ್ರೀಡಾಸಕ್ತರಿಗೆ ಕರೆ ನೀಡಿದ್ರು.
public impact ವತಿಯಿಂದ KESARUGADDE season two ಈ ವರ್ಷ ಸೆಪ್ಟೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಮ್ಮ ಮಲೆನಾಡಿನ ಮೂಡಿಗೆರೆ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರ ಆಯೋಜಕರಿಗೆ ಮೊಟ್ಟ ಮೊದಲನೇದಾಗಿ ಜಿಲ್ಲಾಡಳಿತದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಚಿಕ್ಕಮಗಳೂರು ಅಂದರೆ ಕಾಫಿ, ಗುಡ್ ಗುಡ್ಡ ಬೆಟ್ಟ ಅಂತ ಮಾತ್ರ ಗೊತ್ತು. ಕಾಫಿ ಹೊರತಾಗಿ ಈ ಥರ ಕೆಸರುಗದ್ದೆನೂ ಒಂದು ಪ್ರಚುರಪಡಿಸುವ ನಿಟ್ಟಿನಲ್ಲಿ ಅವರು ಈ ಕಾರ್ಯಕ್ರಮನ ಕಳೆದ ವರ್ಷದಿಂದ ಆಯೋಜಿಸ್ತಾ ಇದ್ದಾರೆ. ಸೊ ಅವರಿಗೂ ಮತ್ತು ಅವರ ಸಂಪೂರ್ಣ ತಂಡಕ್ಕೆ ಮೊದಲನೇದಾಗಿ ಅಭಿನಂದನೆಗಳು. ಮತ್ತು ಖುಷಿ ಪಡೋದೇನೆಂದರೆ ಅದು ಆಧುನಿಕ ಸ್ಪೋರ್ಟ್ಸ್ ಏನಿದೆ ಅದನ್ನು ಅವರು ಕೆಸರುಗದ್ದೆಯಲ್ಲಿ ಆಡಿಸ್ತಾ ಇದ್ದಾರೆ. ನಾವು ಬೀಚ್ ವಾಲಿಬಾಲ್ ಗೋವಾಲ್ ಕೇಳಿದ್ದೀವಿ, ಅದೇ ರೀತಿ ಈಗ ಮಲೆನಾಡಲ್ಲೂ ಇದನ್ನು ಹೆಚ್ಚು ಹೆಚ್ಚು ಜನರು ಪಾರ್ಟಿಸಿಪೇಟ್ ಮಾಡುವ ನಿಟ್ಟಿನಲ್ಲಿ ಅವರು ಇದನ್ನು ತಗೊಂಡು ಹೋಗಬೇಕು ಅಂತ ಅವರೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ಅವರಿಗೂ ಮತ್ತು ಅವರ ತಂಡದವರಿಗೂ ಅಭಿನಂದನೆಗಳನ್ನ ಹೇಳ್ತಾ, ಎಲ್ಲ ಜನರು ಇದರಲ್ಲಿ ಭಾಗವಹಿಸಿ ಇದು ಇದರ ಎಕ್ಸ್ಪೀರಿಯನ್ಸ್ನ ಪಡಿಬೇಕು ಅಂತ ನಾನು ಕೇಳ್ತೀನಿ. ಧನ್ಯವಾದಗಳು.
ಈ ಬಾರಿಯ KESARUGADDE SEASON-2 ತುಂಬಾ ವಿಭಿನ್ನವಾಗಿ ಕೂಡಿದ್ದು, ಮಕ್ಕಳು, ಯುವಕ ಯುವತಿಯರು, ಅರವತ್ತು ವರ್ಷ ದಾಟಿದ ಹಿರಿಯ ನಾಗರಿಕರನ್ನು ಒಳಗೊಂಡಂತೆ ದಂಪತಿಗೂ ಕೂಡ ಆಕರ್ಷಕ ಸ್ಪರ್ಧೆಗಳನ್ನ ಇಟ್ಟಿರೋದು ತುಂಬಾ ಖುಷಿ ಕೊಟ್ಟಿದೆ ಅಂತ ಜಿಲ್ಲಾ ಪಂಚಾಯತ್ ಸಿಇಒ ಕೀರ್ತನಾ ಹೇಳಿದ್ರು.
ಈ ಒಂದು ಟ್ರೆಡಿಷ್ನಲ್ ಫೀಲ್ಡ್ ಏನಿದೆ KESARUGADDE, ಇದರಲ್ಲಿ ನಾಟಿ ಮಾಡೋದು, ಪೈರು ತೆಗೆಯೋದು, ಈ ಥರದ್ದು ಒಂದು ಒಂದು ಲೊಕೇಶನಲ್ಲಿ ಫನ್ ಫೀಲ್ಡ್ ಆ್ಯಂಡ್ ತುಂಬ ಎಕ್ಸೈಟಿಂಗ್, ಎಲ್ಲರನ್ನೂ ಒಳಗೊಂಡಂತಹ, ಅಂದರೆ ಯುವಕ ಯುವತಿಯರಿಂದ ಹಿಡಿದು ದಂಪತಿಗಳಿಗೆ, ವೃದ್ಧರಿಗೆ ಎಲ್ರಿಗೂ ಒಂದು ಆಟೋಟವನ್ನು ಆಯೋಜಿಸಿ ಈ ಮಲೆನಾಡು ಹಬ್ಬವಾಗಿ ಮಾಡೋದಕ್ಕೆ ನಮ್ಮ public impact ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಸೊ ನಾವು ಜಿಲ್ಲಾ ಪಂಚಾಯತ್ ಕಡೆಯಿಂದ ಹಾಗೂ ಎಲ್ಲರಿಗೂ, ಎಲ್ಲರಿಂದ ನಮ್ಮ ಜಿಲ್ಲಾಡಳಿತ ಪರವಾಗಿ ಸಹ ಎಲ್ಲರಿಗೂ thank you and all the best. ತಾವು ಜನರು ಎಲ್ಲರೂ ಭಾಗವಹಿಸಿ ಇದನ್ನು ಅಭೂತಪೂರ್ವ ಇವೆಂಟ್ ಆಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಕೋರಿಕೆ. Thank you.
ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಸುಜಾತರವರು ಕೂಡ ಪೋಸ್ಟರ್ ಬಿಡುಗಡೆಗೊಳಿಸಿ public impact ಮಾಧ್ಯಮ KESARUGADDE ಕ್ರೀಡಾಕೂಟವನ್ನ ಮಾಡಿ ಗ್ರಾಮೀಣ ಕ್ರೀಡೆಯನ್ನ ಪ್ರೋತ್ಸಾಹಿಸ್ತಾ ಇದೆ, ಒಂದು ಮಾದರಿ ಕ್ರೀಡಾಕೂಟವನ್ನ ಮಾಡ್ತಿದ್ದೀರಿ ಅಂತ ಶ್ಲಾಘಿಸಿದ್ರು.
ಪಬ್ಲಿಕ್ ಇಂಪ್ಯಾಕ್ಟ್ ಟಿ ವಿಯವರು KESARUGADDE ಓಟನ, KESARUGADDE ಸ್ಪರ್ಧೆನ ಮೂಡಿಗೆರೆ ತಾಲೂಕಿನಲ್ಲಿ ಪ್ರಾಯೋಜನೆ ಮಾಡಿದ್ದಾರೆ. ಈ ಈವೆಂಟ್ಸ್ಗಳನ್ನೆಲ್ಲ ನಾವು ಮೊದಲು ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ನೋಡ್ತಾ ಇದ್ವಿ. ರಿಯಲ್ ಆಗಿ ಹೋಗಿ ನೋಡೋ ಭಾಗ್ಯನ ಅವರು ಈ ದಿನಗಳಲ್ಲಿ ನಮಗೆ ಅವಕಾಶನ ದೊರಕಿಸ್ಕೊಟ್ಟಿದ್ದಾರೆ. ಅವರಿಗೆ ನನ್ನ ಪರವಾಗಿ ಧನ್ಯವಾದ. ಎಲ್ಲ ವಯೋಮಿತಿಯವರು ಸಹ ಭಾಗವಹಿಸ್ಬೋದು. ಮಹಿಳಾ ನಮ್ಮ ಬಿ ಜೆ ಪಿ ಮಹಿಳಾ ಮೋರ್ಚಾದವರು ಭಾಗವಹಿಸಿದ್ರೆ ನಮಗೆ ಹೆಚ್ಚಿನ ಹೆಮ್ಮೆ ಅಂತ ನಾನು ಅನ್ಕೊಂತೀನಿ. ಅವರಿಗೆ ಈ ಕಾರ್ಯಕ್ರಮನ ಯಶಸ್ವಿ ಆಗಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ.
ಕೈ ಕೆಸರಾದ್ರೆ ಬಾಯಿ ಮೊಸರು ಅನ್ನೋ ಗಾದೆಯನ್ನ ನಾವೆಲ್ಲ ಕೇಳಿದೀವಿ. ಆದ್ರೆ ಕೈ ಕೆಸರನ್ನ ಯಾರೂ ಮಾಡಿಕೊಳ್ತಿಲ್ಲ. ಹಾಗಾಗಿ ನಮ್ಗೆ ರೆಡಿಮೇಡ್ ಬಾಯಿ ಮೊಸರು ಸಿಗ್ತಿದೆ. ನಾವು ಕೈ ಕೆಸರು ಮಾಡಿಕೊಂಡ್ರೆ ಆರೋಗ್ಯ ವೃದ್ಧಿಸುತ್ತೆ. ಈ ನಿಟ್ಟಿನಲ್ಲಿ ನೀವು KESARUGADDE ಕ್ರೀಡಾಕೂಟ ಮಾಡ್ತಿರೋದು ಸಂತಸ ತಂದಿದೆ. ಮುಖ್ಯವಾಗಿ ಈ ರೀತಿಯ ಕ್ರೀಡೆಯಲ್ಲಿ ಶಾಲೆಯ ಮಕ್ಕಳು ಭಾಗಿಯಾಗಬೇಕು ಅಂತ ಹೇಳ್ತಾ ಪಲ್ಲವಿ ಸಿಟಿ ರವಿಯವರು KESARUGADDE ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದ್ರು.
ಒಂದು ಮಾತೇ ಇದೆ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ. ಹಾಗಾಗಿ ಈಗಿನ ಜನ್ರೇಷನ್ ಅವ್ರಿಗೆ ಅಥವಾ ಈಗಿನ ಸಿಚುಯೇಷನಲ್ಲಿ ಯಾರೂ ಕೈ ಕೆಸರು ಮಾಡ್ಕೊಳ್ತಾ ಇಲ್ಲ. ಸೊ ಬಾಯಿ ಮೊಸರು ಅನ್ನೋಕ್ಕೆ ರೆಡಿಮೇಡ್ ಮೊಸರು ಬರ್ತಾ ಇದೆ. ಸೊ ಹಾಗಾಗಿ ಇವೆಲ್ಲ ಇದ್ರ ಜೊತೆಗೆ ದೈಹಿಕ ಆರೋಗ್ಯನ ಹೇಗೆ ಇಟ್ಕೋಬೇಕು, ಮಣ್ಣನ್ನು ಮಣ್ಣನ್ನು ದೇಹಕ್ಕೆ ಸ್ಪರ್ಶಿಸಿದ್ರೆ ಅದರ ಆರೋಗ್ಯ ಎಷ್ಟಿರುತ್ತೆ ಅನ್ನೋದು ಹಿಂದಿನವ್ರನ್ನ ನೋಡಿ ನಾವು ಕಲಿಬೇಕು. ಯಾಕೆಂದರೆ ಅವರೆಲ್ಲ ಯಾವುದೇ ಕಾಯಿಲೆಗಳಿಲ್ಲದೆ ನೂರು ನೂರು ವರ್ಷ ಬದುಕ್ತಿದ್ರು. ಈಗ ಆ ಮಣ್ಣು ನಮ್ಮ ದೇಹಕ್ಕೆ ಸ್ಪರ್ಶಿಸ್ತಾ ಇಲ್ಲ. ಆ ಸ್ಪರ್ಶನೆ ಇಲ್ದಲೇ ಇರೋದ್ರಿಂದ ಬೇರೆ ರೋಗಗಳು ಬಂದು ನಮಗೆ ಮೈಗೆ ನಮ್ಮ ದೇಹಕ್ಕೆ ಅಂಟ್ತಾ ಇದೆ. ಹಾಗಾಗಿ ಆರೋಗ್ಯನ ಕಳ್ಕೊಳ್ತಾ ಇದ್ದೀವಿ. ಈ ಮಣ್ಣಿನ ಜೊತೆ ನಮ್ಮ ದೇಹನ ಸ್ಪರ್ಶಿಸಿದ್ರೆ ಆವಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ಸೊ ಈ ಥರ ಕೆಸರುಗದ್ದೆ ಸ್ಪರ್ಧೆಗಳನ್ನು ಆಯೋಜಿಸಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಈ ಥರ ಕಾರ್ಯಕ್ರಮನ ಹೆಚ್ಚು ಹೆಚ್ಚು ಮಾಡಿ ಮಕ್ಕಳನ್ನ ಇದ್ರ ಜೊತೆಗೆ ಇನ್ವಾಲ್ವ್ ಮಾಡಿ. ಏಕೆಂದರೆ ಈಗಿನ ಇಂಟರ್ನ್ಯಾಷನಲ್ ಶಾಲೆಗೆ ಎಲ್ಲ ಪೇರೆಂಟ್ಸ್ ಆ ಮಕ್ಕಳನ್ನ ಸೇರಿಸಿರೋದ್ರಿಂದ ಈ ಥರದ್ದು ಯಾವುದೇ ಸಣ್ಣ ಆಟೋಟಗಳಿಗೂ ಮಕ್ಕಳಿಗೆ ಅವಕಾಶ ಸಿಗ್ತಾ ಇಲ್ಲ. ಅವರು ಕಂಪ್ಯೂಟರ್ ಅನ್ನೋದೇ ಪ್ರಪಂಚದಲ್ಲಿ ಮುಳುಗೋಗಿದ್ದಾರೆ. ಈ ಥರ ಕೆ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಗೆ ಒಂದು ಗಾದೆನ ಹಿಂದಿನವರು ಬಳಸಿ ಅವರು ಅದನ್ನು ಸತ್ಯನ ತೋರಿಸ್ಕೊಟ್ಟಿದ್ರು, ಅದೀಗ ಮತ್ತೆ ಮರುಕಳಿಸ್ಲಿ ಅಂತ ಹೇಳ್ತಾ public impact ಟಿ ಚಾನಲ್ ಅವ್ರಿಗೆ ನಾನು ನಾನು ಧನ್ಯವಾದ ಸಲ್ಲಿಸ್ಬೇಕು ಅವ್ರಿಗೆ. ಯಾಕೆಂದರೆ ಈ ಥರದೊಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ, ಅದು ಯಶಸ್ವಿ ಆಗಲಿ ಅಂತ ಹೇಳ್ತಾ ಅವರಿಗೆ ತುಂಬ ಹೃದಯದ ಧನ್ಯವಾದ.
ಕೆಸರುಗದ್ದೆ ಕ್ರೀಡಾಕೂಟವನ್ನ ರಾಜ್ಯ ಮಟ್ಟ ಹಾಗೂ ಜಿಲ್ಲಾ ಮಟ್ಟ ಎರಡು ವಿಭಾಗದಲ್ಲಿ ನಡೆಸ್ತಾ ಇದ್ದು, ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಪುರುಷರ ಹಗ್ಗ ಜಗ್ಗಾಟ, ವಾಲಿಬಾಲ್ ಪಂದ್ಯಗಳು ನಡೆಯುತ್ತೆ. ಇನ್ನು ಜಿಲ್ಲಾ ಮಟ್ಟದಲ್ಲಿ ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ಜಿಲ್ಲೆಯ ಪುರುಷರು, ಮಹಿಳೆಯರು ಭಾಗವಹಿಸಬಹುದಾಗಿದೆ. ಅಲ್ಲದೆ ಜಿಲ್ಲೆಯ ಪುರುಷರಿಗಾಗಿ ವಾಲಿಬಾಲ್ ಪಂದ್ಯಾಟ ಹಾಗೂ ಮಹಿಳೆಯರಿಗಾಗಿ ಥ್ರೋಬಾಲ್ ಪಂದ್ಯಾಟ ನಡೆಯಲಿದೆ. ಇದಲ್ಲದೆ ಜಿಲ್ಲಾ ಮಟ್ಟದ ನೂರು ಮೀಟರ್ ಮುಕ್ತ ಓಟದ ಸ್ಪರ್ಧೆ, ದಂಪತಿ ಓಟದ ಸ್ಪರ್ಧೆ ಹಾಗೂ ಅರವತ್ತು ವರ್ಷ ದಾಟಿದ ಹಿರಿಯರಿಗಾಗಿ ಕೂಡ ಓಟದ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇನ್ನು ನಿಮ್ಮನ್ನ ರಂಜಿಸಲು ಖ್ಯಾತ ನಟ ನಟಿಯರು, ಸೋಷಿಯಲ್ media ಸ್ಟಾರ್ಗಳು, ರಾಜಕೀಯ ನಾಯಕರು, ಗಣ್ಯರು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಅನೇಕ ಸಾಧಕರು ಆ ದಿನ ನಮ್ಮ ಜೊತೆ ಕೆಸರುಗದ್ದೆ ಸಂಭ್ರಮದಲ್ಲಿ ಜೊತೆಯಾಗಲಿದ್ದಾರೆ. ಬನ್ನಿ, ಎಲ್ಲರೂ ಸೇರಿ ಕೆಸರುಗದ್ದೆ ಸಂಭ್ರಮದಲ್ಲಿ ಮಿಂದೇಳೋಣ. Team public impact.